ವೃಷಭ ರಾಶಿಯ ಒಂದು ಫಲಾಫಲ ಹೇಗೆ?
ವೃಷಭ ರಾಶಿ ವೃಷಭ ರಾಶಿಯಿಂದ ನೋಡಿದಾಗ ರಾಶಿಯಲ್ಲೇ ಗುರು ಇರುವಾಗ
ಹ್ಮ್.
ಅವರಿಗೆ ಮನಸ್ಸಿಗೆ ಒಂದು ರೀತಿ ದುಃಖವನ್ನು ಇದ್ದೇ ಇರ್ತದೆ.
ಹಾ.
ಗುರು ಆ ರಾಶಿಗೆ ಅಷ್ಟಮಾಧಿಪತಿಯಾಗಿ ಬಂದಿರ್ತಾನೆ.
ಹ್ಮ್.
ಅಷ್ಟಮಾಧಿಪತಿ ಯಾವ ಸ್ಥಾನದಲ್ಲಿ ಕೂತಿದ್ದಾನೋ ಅಲ್ಲೇನಾಗಿ ಸ್ವಲ್ಪ ದುಃಖವನ್ನು ಕೊಡ್ತಾನೆ ಅಂತ ಹೇಳ್ತಾರೆ ನಮ್ಮ ಜ್ಯೋತಿಷ್ಯದ ಪ್ರಕಾರ.
ಹ್ಮ್ ಹ್ಮ್ ಹ್ಮ್.
ಶುಕ್ರಗ್ರಹ ವೃಷಭ ರಾಶಿಗೆ ಅಧಿಪತಿಯಾಗಿರತಕ್ಕಂಥವನು.
ಹ್ಮ್.
ಗುರು ಏಕಾದಶಾಧಿಪತಿಯೌದು ಶುಕ್ರನಿಗೆ, ವೃಷಭ ರಾಶಿಗೆ.
ಹ್ಮ್. ಹ್ಮ್.
ಶುಭ ಇದ್ದರೂ ಒಂದು ರೀತಿ ಏನೋ ಒಂದು ದುಃಖ ಇದ್ದೇ ಇರ್ತದೆ.
ಹ್ಮ್.
ಹಾಗಾಗಿ ಕಷ್ಟವನ್ನು ಸ್ವಲ್ಪ ಮಟ್ಟಿಗೆ ಅವರು ಎದುರಿಸಲೇಬೇಕಾಗತ್ತೆ.
ಹ್ಮ್. ಹಾಂ ಹಾಂ.
ಅದರಿಂದ ಏನೂ ತೊಂದರೆ ಏನಿಲ್ಲ ಅವರಿಗೆ.
ಹ್ಮ್.
ಆದರೆ ಮಾನಸಿಕವಾಗಿ ಸ್ವಲ್ಪ ಸಮಸ್ಯೆಗಳು.
ಹಾಂ, ಹಣಕಾಸಿನ ವಿಚಾರದಲ್ಲಿ.
ಹಣಕಾಸಿನಲ್ಲಿ ಏನಾಗಿಲ್ಲ, ಚೆನ್ನಾಗಿರ್ತದೆ. ಶುಕ್ರನಿಗೆ ಸಂಬಂಧಪಟ್ಟಂಥ ಯಾವುದೇ ಕಾರ ಕಾರಕತ್ವಕ್ಕೆ ಇಲ್ಲಿ ನಮಗೆ ಅಶುಭ ಕಾಣ್ತಾ ಇಲ್ಲ.
ಹ್ಮ್. ಹ್ಮ್ ಹ್ಮ್.
ಶುಕ್ರ ಚೆನ್ನಾಗೇ ಇರ್ತಾನೆ.
ಹ್ಮ್ ಹ್ಮ್.
ಆತ ಉಚ್ಚ ಸ್ಥಾನಕ್ಕೆ ಬರ್ತಾನೆ. ಉಚ್ಚ ಸ್ಥಾನಕ್ಕೆ ಬಂದಾಗ ಉತ್ತಮವಾದಂಥ ವಾಹನಗಳು, ಉತ್ತಮವಾದಂಥ ವಸ್ತ್ರ ಅಲಂಕಾರ ಆಭರಣಗಳು ಇತ್ಯಾದಿಗಳು, ಮತ್ತು ಶುಕ್ರನಿಗೆ ಸಂಬಂಧಪಟ್ಟಂಥ ವಿಶೇಷವಾಗಿ ಕಲಾವಿದರೆಲ್ಲ ಶುಕ್ರನಿಗೆ ನಾವು ಹೇಳ್ತೇವೆ ಸಂಗೀತ, ಕಲೆ ಇತ್ಯಾದಿಗಳಲ್ಲಿ ಅವರಿಗೆಲ್ಲ ಅನುಕೂಲ ಆಗತ್ತೆ.
ಹ್ಮ್. ಹಾಂ. ಹ್ಮ್.
ಆ ರೀತಿ ಏನು ತೊಂದರೆ ಇಲ್ಲ. ಆದರೆ ಮಾನಸಿಕವಾಗಿಯೇ ಸ್ವಲ್ಪ ಏನೋ ಒಂದು ದುಃಖ ಚಿಕ್ಕದಾಗಿ ಕಾಡ್ತಾ ಇರ್ತದೆ ಅವರಿಗೆ.
ಹ್ಮ್ ಹ್ಮ್. ಹಾಂ ಹಾಂ. ಅಂದರೆ ವರ್ಷ ಪೂರ ಹಾಗೆ ಇರುತ್ತಾ ಅಲ್ಲ?
ಇಲ್ಲ ಇಲ್ಲ ವರ್ಷ ಏನಿಲ್ಲ.
ಹಾಂ ಹಾಂ.
ಈಗ ಮಾರ್ಚ್ ನಂತರ ಏನಾಗತ್ತೆ, ಯುಗಾದಿ ಸ್ಟಾರ್ಟ್ ಆಗತ್ತಲ್ಲ, ಅದರಿಂದ ಗುರು ಗ್ರಹ ಚೇಂಜ್ ಆದಮೇಲೆ ಅವರಿಗೆ ಒಳ್ಳೆಯ ಸಂಪತ್ತು, ಎಲ್ಲ ರೀತಿಯಿಂದ ಅನುಕೂಲಗಳು ಇರ್ತವೆ.
ಹ್ಮ್. ಹಾಂ ಹಾಂ. ಹಾಂ ಹಾಂ. ಹಾಂ ಹಾಂ.
ಧನ ಸಂಪತ್ತು ಹೇರಳವಾಗಿ ಅವ್ರ ಪಾಲಿಗೆ ಪ್ರಾಪ್ತಿಯಾಗುತ್ತೆ. ಯಾಕೆಂದರೆ ಗುರು ಧನಸ್ಥಾನಕ್ಕೆ ಬರುವಾಗ ಹೇರಳವಾದಂಥ ಸಂಪತ್ತನ್ನು ಆತ ಕೊಡ್ತಾನೆ.
ಹ್ಮ್. ಹ್ಮ್. ಹ್ಮ್.
ವೃಷಭ ರಾಶಿಗೆ ಏಕಾದಶಾಧಿಪತಿ ಆತ ಲಾಭವನ್ನೇ ಕೊಡ್ತಕ್ಕಂಥವನು.
ಹ್ಮ್.
ಆವಾಗ ಸಂಗೀತಗಾರರಿದ್ದರೆ ಅವರಿಗೆ ತುಂಬ ಅನುಕೂಲ ಆಗತಕ್ಕಂಥದ್ದು ಅಂತ ಹೇಳ್ತೀವಿ.
ಹ್ಮ್ ಹ್ಮ್.